ಹೊಸಪ್ಪ ನನ್ನ ಗಂಡ ಎಲ್ಲೋದ್ನೋ ಕಾಣೆ. ಹುಡ್ಕಿ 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 ನಾನಂತೂ ಸತ್ತೋಗ್ಬಿಟ್ಟೆ ಕಣಪ್ಪ. ಯಪ್ಪ, ಒಟ್ಟ ನನ್ನ ಕೈಯಲ್ಲಿ ಆಗೋಲ್ದು ಆಗೋಲ್ದು ಆಗೋಲ್ದು. ಒಂದು ಐದಾರು ತಿಂಗಳೇ ಆಯ್ತು ನನ್ನ ಗಂಡನ ನಾನು ಕಳ್ಕೊಂಡು. ಅದೆಲ್ಲೋದ್ನೋ ಪೊಲೀಸ್ ಕಂಪ್ಲೇಂಟ್ ಕೊಡುಮ ಅಂತ ಹೋದ್ರ, ಅಯ್ಯೋ ಅವ್ನು ಹೆಂಗೆ ಪರಿಚಯ, ಹೆಂಗೆ ಮದುವೆ ಅದೇ, ಹೆಂಗೆ ಬಿಟ್ಟೆ ಅಂತಾರೆ. ಹಾಂ, ಗನ್ಸತ್ ಮ್ಯಾಗ ಇನ್ನೊಬ್ಬನಾಗಿರೋದು ಅದು ಹೆಂಗೆ ಗೊತ್ತಾಗ್ಬಿಡುತ್ತೋ ಭಗವಂತ. ಅಯ್ಯೋ ನನ್ನ ಬರೋ ಒಟ್ಟ ಸರಿ ಇಲ್ಲ. ಇವ ಏನೋ ಜೊತೆ ಜೀವನ ಮಾಡ್ತಾ ಇರ್ತಾನೆ ಅನ್ಕಂಡು ಈ ತಮಿಳ್ರು ಕೊಡ್ತಾಟ ಆಡ್ಕ ಯಾವಳ ಜೊತೆಗೆ ಹೋದ್ನೋ.
Cha chu chu chi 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 baby.
ಅಯ್ಯೋ ಈಕೆ ಏನು ಜನಗಳಿಗೆ ಬೇಕಾದವಳಲ್ಲ, ಈಕೆ ಮಿಂಟ್ರು ಗುಡ್ತಾಳು ಮಿಂಟ್ರು ಗುಡ್ತಾಳು, ಹಾಂ ಈಕಿನ ಮಿಂಟ್ರು ಗುಡ್ತಾಳು ಅಂತಾರ. ಹಾ ಹೌದು, ನಿನ್ನ ಯಾರು ಕೇಳಿದ್ರೆ ಮಿಂಟ್ರು ಗುಡ್ತಾಳು ಅಂತಾರ ಅನ್ನ, ಸರಿ ಏನ? ಹಾ ಯಾರ ಏನ ಬೈದಾರಂದ್ರೆ ಮಿಂಟ್ರು ಗುಡ್ತಾಳು, ಈ ಕಡೆ ಒಳ್ಳೆ ಬಿರ್ತ್ ಕೊಟ್ಟಂಗದು ಸರಿನಾ? ಇಲ್ಲ ಬೋಸುಡಿ ಮಕ್ಕಳ ಅನ್ಬೇಕು, ಹ್ಞೂ ಬೋಸುಡಿ ಮಗನ ಅಂತ ಅನ್ಬೇಕು. ಅವ್ರೇನಾರು ಬೋಸುಡಿ ಮಗನ ಅಂದಾರಂದ್ರೆ ನೀನು ಬೋಸುಡಿ ಮಗನ ಅನ್ಬೇಕು, ಒಟ್ಟ ಕರೆನಾ? ಏನ್ ನೀನೇನು ಮಗರಾಣಿ ಹಿಂಗೆ ಹೇಳ್ಕೊಡ್ತಾ ಕೂತಿದ್ದೀಯ, ಇಂಥವೆಲ್ಲ ಎದಕ್ಕೆ ಮಾತಾಡ್ತಿ? ಮಾರಮ್ಮನ ಗುಡಿಯ ಕೈ ಮುಖ ಇವತ್ತು ಶುಕ್ರವಾರ ಐತಿ ಅಂತ ಬಂದೀವಿ, ನಡಿ ಒಳಕ. ಹ್ಞೂ ನಿನ್ ಗಂಡಗೂ ನಿನ್ಗೂ ಇವನ್ಗೂ ಅದೇನೋ ನಿನ್ ಗಂಡನದ ಬತ್ತ ನೋಡ, ಅದೇ ಅವನ ಮಿಂಡ್ರು ಕೊಡ್ತಾನ ನಾನಲ್ಲ, ಅವನಿಗೂ ನಿನ್ಗೂ ಕೊಟ್ಟಾಗ ಮದುವೆ ಮಾಡಿ ಕಳಿಸ್ತೀವಂತೆ ಬಾ. ಏ ಯವ್ವ, ನಾನೇನು ಮದುವೆ ಮಾಡಿ ಕಳಿಸ್ಬೇಡ, ಹ್ಞೂ ನಾನು ಒಟ್ಟ ಇದಾಗ ಊರಾಗ ಇರ್ತೀನಿ, ಆಕೀಗ ತೊಂದರೆ ಕೊಡಕ್ಕೋಕು, ನಾನು ಇದಾಗ ಊರಾಗಿರ್ತೀನಿ, ನಾನು ಒಟ್ಟ ಇದಾಗ ಊರಾಗಿರ್ತೀನಿ, ಅಷ್ಟೇ ಅಷ್ಟೇ ಅಷ್ಟೇ. ಸರಿ ಬಾರ ನಮ್ಮ ತಾಯ, ಹ್ಞೂ ನಿಮ್ಮ ಅಪ್ಪಿಟ್ರ ಆಸ್ತಿಯಾಗ ನೀನು ಇರುವಂತೆ, ಹ್ಞೂ ಯಾರು ಕಮ್ಮಿ ನೀನು, ಬಾ ಬಂದಿರ್ ಬಾ. ಹೋಗ್ಬೇಕಾರ ಬಾಗ್ಲಾಕೆ ನಾಯಿ ನರಿಗಳೆಲ್ಲ ಕುಂತಿರ್ತಾವ, ನಂಗಂತ ನೋಡಿದ್ರೆ ಹೊಟ್ಟು ಇಂದ ಉರಿತಾವ, ಹ್ಞೂ ಒಳಗಿಂದ ಉರಿತಾವ, ಏನು ಮಾಡಲಿ? ಹಾಂ ಒಟ್ಟ ಏನು ಬೇರೆ ದಾರಿ ಇಲ್ಲ, ಹೋಗಕ್ಕ ಇದೇ ಬಾಗ್ಲಕ್ಕೆ ಹೋಗ್ಬೇಕು. ಯಾಕೆ ಅಕ್ಕ ಯಾಕೆ ಅಕ್ಕ ಹಂಗಂತಿ? ನಾನು ನಿನ್ನ ತಂಗಿ ಅಲ್ವೇನೆ? ಹಾಂ ಹಿಂಗೆ ಒಟ್ಟ ಉರ್ಸ್ಕೊಬೇಡ ಕಣೆ, ನಾನು ನಿಮ್ಮ ಬಂಗಾರಿ ಅಲ್ವೇನೆ? ಸಿಂಗರಿ ಅಕ್ಕ ಅರ್ಥ ಮಾಡ್ಕೊಳ್ಳೆ, ಏನೋ ನನ್ನ ಗಂಡ ಕಾಣಿಸ್ತಿಲ್ಲ ಕಣೆ, ಒಂದು ಆರು ತಿಂಗಳಾಯ್ತು ಬೀದ್ ಬೀದಿ ಬೀದ್ ಬೀದಿ ಅಲ್ದು ಅಲ್ಲಿ ಇಲ್ಲಿ ಹೋಟ್ಲ ಕೆಲಸ ಮಾಡಿ ಅಲ್ಲ ಹೊರಗೆ ಮಕ್ಕೊಂಡು ಎರಡು ದಿನ ಸುಸ್ತಾಯ್ತು. ನಾನು ಅದಕ್ಕೆ ನಮ್ಮೂರಕ್ಕ ಬಂದೆ, ನನ್ನ ಗಂಡ ಎಲ್ಲಾರು ಸಿಗ್ತಾನೇನೋ ಅಂತೇಳಿ, ಇನ್ನೂ ಸಿಕ್ಕಿಲ್ಲ ಕಣೆ ಅಕ್ಕ. ನೀನು ನನ್ನ ತಂಗಿ ಅನ್ಕೋಬೇಕಾ? ನಿನ್ನ ಲೆವೆಲ್ ಏನು ನನ್ನ ಲೆವೆಲ್ ಏನು? ಹಾಂ ಬೀದ್ ಬೀದಿ ಅಕ್ಕ ಸುತ್ಕೊಂಡು ಸುತ್ತರ್ಕೊಂಡು ಹೋದವಳು ನೀನು. ಹ್ಞೂ ಇವಾಗ ಬಂದ್ಬಿಟ್ಟಳ ಅಕ್ಕ ಪಕ್ಕ ಅನ್ಕೊಂಡು ಅರ್ಚನಮ್ಮಂಗ ಎಲ್ಲರಿಗೂ ರೊಕ್ಕ ಕೊಟ್ಟು ಎಲ್ಲ ಜಮೀನೆಲ್ಲ ಮಾರ್ಬೇಕಂತ ನಿಂತಿದ್ದವಳು ನೀನು. ಅದ್ಯಾವುದೋ ಐದು ಎಕರೆ ಪ್ಲಾಟ್ ಐತೆ, ಅದು ಪ್ಲಾಟ್ ಐತೆ ಪ್ಲಾಟ್ ಐತೆ ನಂದು ಇದು ಅಪಾರ್ಟ್ಮೆಂಟ್ ಐತೆ ಅನ್ಕೊಂಡು ಯಾವ ಅಪಾರ್ಟ್ಮೆಂಟು ಇಲ್ಲ ಎಂಥದ್ದು ಇಲ್ಲ. ಹಾಂ ಒಂದು ಮೂರು ಮನೆ ಇದಾವಂತೆ, ಅದುವೇ ಏನು ಹಳೇ ರೋಡಾಗಿದಾವಂತೆ. ಹಾಂ ಯಾರು ಏನು ತಗೊಳ್ಳುವಂಥದ್ದು ಏನು ರೊಕ್ಕಲ್ಲಂತೆ ಅಂತ ತಕ್ಕ ತಕೊಂಬಿಟ್ಟು ನೀನು ನನ್ನ ಪ್ಲಾಟ್ ಐತೆ ನನ್ನ ಅದೈತೆ ಇದೈತೆ ಅಂದ್ಬಿಟ್ಟು ನಂಬಿಕೆ ಇಟ್ಟು ಮೋಸ ಮಾಡ್ದವಳು ನೀನು. ಹ್ಞೂ ನಿನ್ನಂತೆ ಒಳಗೆ ಒಳ್ಳೆಯವಳು. ಹ್ಞೂ ಇಂಥ ಪಟ್ಟ ಬೇರೆ ಕೊಡಬೇಕು. ಯವ್ವ ಈಕೆ ಜೊತೆ ಜಗಳ ಮಾಡ್ಕೊಂಡು ಏನೈತೆ, ನಡಿ ಗುಡಿಯಾಕ ಹೋಗಿ ಬರುವಂತೆ ನಡಿ. ಹಾಂ ಪಟ್ನ ನಡಿ ಒಳಗೆ ಹೋಮಂತೆ ನಡಿ. ಸರಿ ಬಾರೆ ಮಗಳೇ ಹೋಮಂತೆ. ಹ್ಞೂ ಈಕೆ ಜೊತೆ ಎಷ್ಟೇ ಕಿತ್ತಾಡಿದ್ರು ಅಷ್ಟಾಗೈತೆ ನಡಿ. ಹಾಂ ಗುಡಿಯಾಕ ಹೋಗಿ ಕೈ ಮುಕ್ಕಂಬ ಬರುವಂತೆ ಪಟ್ನ, ದೇವರು ಒಳ್ಳೇದು ಮಾಡ್ತಾನೆ, ತಾಯಿ ಒಳ್ಳೇದು ಮಾಡ್ತಾಳೆ ನಡಿ ಹೋಮಂತೆ ನಡಿ. ಚಾವು ಚೂ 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 ಚಾವು ಚೋ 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 ಚೋ. ಏ ಯವ್ವ ನನ್ನ ಹುಡುಗ ಬರಕಿಲ್ಲ ಅಂತೆ, ಅವ್ನು ಒಟ್ಟ ಸ್ನಾನ ಮಾಡಿಲ್ಲ ಅಂತ ಬರಕಿಲ್ಲ ಅನ್ನಕತ್ತಾನೆ ನಡಿ. ಹಾಂ ನಾವು ಪೂಜೆ ಮಾಡ್ಸ್ಕೊ ಬರುವಂತೆ ನಡಿ. ಹಾಂ ಅವರು ದೇವ್ರಿಗೆ ದಿಂಡು ಅಂದ್ರೆ ಅವರು ಕೈ ಮುಗಿತಾರ, ಅವ್ರಿಗೂ ಭಾಳ ಇಷ್ಟ ಹಿಂದೂ ದೇವ್ರುಗಳಂದ್ರೆ. ನಡಿ ಆದ್ರೆ ಏನು ಮಾಡ್ತೀವಿ, ಸ್ನಾನ ಮಾಡ್ಕೊ ಬಂದಿಲ್ಲ ಅಂತ ಅವ್ನು ಗಬ್ ನನ್ನ ಮಗ ನಡಿ, ನಾವು ಹೋಗಿ ಬರೋಣಂತೆ. ಸರಿ ಬಾ ಗಬ್ ಮುಂಡೆ ತವ. ಹಾಂ ಗಬ್ ಮುಂಡ, ನೀನು ಗಬ್ ಮುಂಡದು ಅದು ಗಬ್ ಮುಂಡದು ಬಾ.
ಓ ಚೀನಾ ಹುಡ್ಗ, ಆಹಾ ಗೌಡ್ರ ಮನೆ ಇದು ಸಾವ್ಕಾರ ಮನೆ ಅಳಿಮಯ್ಯ. ಹ್ಮ್ ಗೌಡ್ರ ಮನೆ ಅಳಿಮಯ್ಯ ಅಳಿಮಯ್ಯ, ಹಾ ಸಾವ್ಕಾರ ಮನೆ ಅಳಿಮಯ್ಯ. ಗೌಡ ಅನ್ನೋದೇ ಬರುತ್ತೆ ಅಲ್ಲ ನನ್ನ ಮಗನ ನಾನು ಎನ್ಸ್ಕೊಂಡಿಲ್ಲ, ನಂಗೆ ಒಟ್ಟ ತಿಂದ ನಾಲ್ಕಿಲ್ಲ. ಸಾವ್ಕಾರ ಸಾವ್ಕಾರ ಅಳಿಯ. ಹ್ಮ್ ಚೀನಾ ಚೀನಾ. ಏನಲ್ಲ ಸಾವ್ಕಾರ ಅಳಿಯ, ಹೆಂಗಿದ್ಯಲ್ಲ, ಚೆನ್ನಾಗಿದ್ಯಲ್ಲ? ಏನೋ ಬೊಡ್ಡಿ ಮಗನ ಹಿಂಗಾಗ್ಬಿಟ್ಟಿದಿ? ಅಯ್ಯೋ ಭಗವಂತ, ಇವನೇನಪ್ಪ ನನ್ನ ಬೋಸುಡಿ ಮಗನ ಅನ್ನಕತ್ತಾನ, ಮೆಂಟ್ರು ಕೊಡ್ತಾನೆ ಅನ್ನಕತ್ತಾನ. ಯಪ್ಪೋ, ಇದೆಲ್ಲ ಯಾರಪ್ಪ ಹೇಳ್ಕೊಟ್ಟವ್ರು? ಬೋಸುಡಿ ಮಗನ ನಾನು ಯವ್ವ. ಯಾಕಲ್ಲ ಬೋಸುಡಿ ಮಗನ ಹೆಂಗೈತಿ ಮಗ ಮೈಗ? ಹಾ ತಿಕ್ಕಿಗ ಕಡಿತೈತೇನ ಬೋಸುಡಿ ಮಗನ ಬೋಳಿ ಮಗನ? ಹಾ ಯಾರ ಹೇಳ್ಕೊಟ್ಟಾರಲ್ಲ ನಿಂಗೆ? ಲೇ ಐ ಬೋಸುಡಿ ಮಗನ ಅಂತಿ, ಹಾ ಮಿಂಟ್ರು ಕೊಡ್ತಾನ ಅಂತಿ, ಒದ್ದಿನಂದ್ರ ನೋಡು ಫುಟ್ಬಾಲ್ ಫುಟ್ಬಾಲ್ ಆಗ್ಬಿಡ್ಬೇಕು ಬಡ್ಡಿ ಮಗನ. ಎಲ್ಲ ಬೋಟಿ ಮಗನ ಊರ್ ಗಂಡಸ್ರನ್ನೆಲ್ಲ ಕರಿತೀನಿ ಬೋಟಿ ಮಗನ ನನ್ನ ಮಿಂಟ್ರು ಕೊಡ್ತಾನಂತ ಏನೋ ನೀನು ಒಟ್ಟ ಬುಡುಕಿಲ್ಲ ಇರಲ್ಲ ನಿನ್ನ. ಬಂದ್ ಬಂದವ್ರಿಗೆಲ್ಲ ಏನಂತ ಕೇಳ್ತೀನಿ ಹ್ಞೂ ಅವ್ರಿಗೂ ಹಂಗ ಅಂದಿ ಅಂದ್ರೆ ಕಾಪ್ ಕಪಲ್ ಸೇದಬೇಕು ಹಂಗ ಬಡಿತಾರ ಬೋಟಿ ಮಗನ, ಎಲ್ಲರಿಗೂ ಮಿಂಟ್ರು ಕೊಡ್ತಾನಂತಿ ನೀನ. ಲೋ ಪ್ರಜು ಎಲ್ಲಾರು ಬರ್ಲಾ ಇಲ್ಲಿ? ಲೋ ರೆಡಿ ಇದು ಜನಾರ್ದನ ಬರ್ಲಾ ಇಲ್ಲಿ? ಇವ್ನು ಯಾವನು ಚೀನಾದನು ನಮ್ಮನೆಯ ಮಿಂಟ್ರು ಕೊಡ್ತಾನೆ ಅಂತ ನಮ್ಮೂರಕ್ಕೆ ಬಂದು ಬಡ್ಡಿ ಮಗ ನಮ್ಮನೆಯ ಅದೇನೋ ಸೂಳೆ ಮಕ್ಳು ಏನೇನೋ ಅಂತಾರೆ, ಕೆಟ್ಟ ಕೆಟ್ಟ ಪದ ಇಲ್ಲ ಅಂತಾರೆ, ಬರಲ್ಲ ಇಲ್ಲಿ. ಯಾವನ್ಲೇ ಯಾವನ್ಲೇ ಅಂದವನು? ಹಾ ಯಾವನ ಬೋಸುಡಿ ಮಗ ಅಂದವನು? ಐ ಯಾವನ್ ಅಂದವನು? ಯಾವನ ಅನ್ನ ಕದಿಕರೈತಿ ಯಾವನ ಅನ್ನೋನು? ನಡ ನಡ ಬಿಚ್ಚಿಬಿಡ್ತೀವಿ. ಯಾವ ಬೊಡ್ಡಿ ಮಗ ಅಂದವನು ಕರ್ಕೊಂಬರಲ್ಲ. ಲೋ ಬಂದ್ರಲ್ಲ ಇಲ್ಲಿ ಹುಡುಗರ. ಹಾ ನಮ್ಮೂರು ಹುಡುಗರು ಅಂದ್ರೆ ಏನ್ ಅನ್ಕೊಂಬಿಟ್ಟಾನ? ನನ್ನ ಹತ್ರಕ್ಕೆ ಬಂದು ನೀನು ಬೋಸುಡಿ ಮಗ ನಿಮ್ಮ ಮಾಮನ್ ಮೀಟ್ರ್ ಕೊಡ್ತಾನ ಅಂತಾನೆ ಇವನು. ಒಟ್ಟ ಯಾವ ಊರಿಂದ ಅವನ ಬಂದ್ಬಿಟ್ಟು ನಮ್ಗ ಬೋ ಮೀಟ್ರ್ ಕೊಡ್ತಾನಂದ್ರೆ ಇವನ್ ಕೈಯಾಗ ನಾವು ಅನ್ಸ್ಕೊಂಬಕ. ಬಂದ್ರಲ್ಲ ಎಲ್ಲಾರು ಒಂದೊಂದು ಮಾಂಜ ಇಕ್ಕೊಮ ಇವನ್ಗ. ಏನ ನಮ್ಮೂರ್ ಗಂಡ ಐಕ್ಳಿನೇ ಮೀಟ್ರ್ ಕೊಡ್ತಾನಂತ ನೀವನು? ಒಟ್ಟ ಕರಿ ಮಧ್ಯಕ್ಕವನ ಬೋಡ್ಡಿ ಮಗನ. ಯಾವ ಚೀನಾ ಆದ್ರೇನು ಯಾರಾದ್ರೇನು, ಹಾ ನನ್ನ ತಂಗಿ ಗಂಡ ಆಗೋನು ಕರಿ ಹೇಳ್ಕೊಂಬಾಯ್ತಾಗ. ಬರಲೇ ಪೋಟಿ ಮಗನ ಇತ್ತಕ ನೀನು ಮೀಟ್ರ್ ಕೊಡ್ತಾನ, ನಿಮ್ಮ ಮಾವು ಮೀಟ್ರ್ ಕೊಡ್ತಾಳೆ, ಎಲ್ಲ ಮೀಟ್ರ್ ಕೊಡ್ತಾರ ಬಾ ಪೋಟಿ ಮಗನ ಮುಂದಕ್ಕ. ನಮ್ಮೂರು ಜನಕ್ಕೆ ಮೀಟ್ರ್ ಕೊಡ್ತಾರಂತಿ. ಹಾ ಬರಲ್ಲ ಬರ ನಿನ್ಗ. ಯಾವನ್ಲೇ ಯಾವನ್ಲೇ ನೀನು? ಹಾ ಯಾವನ್ಲೇ ಹೇಳ್ಕೊಟ್ಟಾರ ನಿನ್ಗ? ಯಾರ್ಲೇ ಹೇಳ್ಕೊಟ್ಟಾರು ಪೋಟಿ ಮಗನ ನಿನ್ಗ? ನಮ್ಮೂರಕ್ಕ ಬಂದು ನೀನು ನಮ್ಮ ಮೀಟ್ರ್ ಕೊಡ್ತಾರಂತ ಏನ ನೀನು? ಹೇಳ ಏನ್ಲ ಅಂದ್ರೆ ನೀನು ಅವನ್ಗ? ಅಯ್ಯೋ ಭಗವಂತ, ಇವನ್ಗೆ ಯಾರೇ ಹೇಳ್ಕೊಟ್ಟರು? ಹಾ ಎಲ್ಲಾನು ಮಿಂಟ್ರು ಕೂತೋನು ಹಂಗ ಹಿಂಗ ಅಂತಾನ. ಅಯ್ಯೋ ಬೋಟಿ ಮಗನ, ನಿನ್ನ ಇವತ್ತು ಒಟ್ಟ ಐತಿ ಬಾ, ನಿನ್ನ ಇವತ್ತು ಕೆನ್ನೆ ಉತ್ಸ ಕಳ್ಸೋದು ಚೀನಾ ಮಗನ, ಬಾ ಬಾ ನಿನ್ಗೈತಿ. ಬೋಟಿ ಮಗನ ಎಲ್ಲಾರನು ಕೆಟ್ಟ ಹೋದಾಗ ಅನ್ಬಿಟ್ಟು ನೀನು ಆಚೆ ಕೂಚು ಚಾವಂತಿ ಈಗ ಬೋಳಿ ಮಗನ. ಹಾ ಬಾ ನಿನ್ಗೆ ಐತಿ ಇವತ್ತು ಒಟ್ಟ ತಲೆ ತಲೆ ಮ್ಯಾಗ ಕೊಡ್ತೀವಿ ಇವತ್ತು. ಒಬ್ಬೊಬ್ರು ಹೊಡಿತಾ ಇದ್ರೆ ನಿನ್ಗೆ ಯವ್ವ ಯಪ್ಪ ಅನ್ಬೇಕು, ಅಮ್ಮ ಅಂತ ಬರ್ಬೇಕು, ಆಚು ಚುಚು ಚುಚಾಬಿಟ್ಟು.
ಏನ ಬೋಯ್ತವನ ಇನ್ನ ಒಂದೆರಡು ಬಿಡು ಸುಂದ್ರ ಬೋಡಿ ಮಗಂಗ. ಏನೋ ಬೋಯ್ತಿದ್ದವನು. ಹಾ, ನಮ್ಮ ಕಡೆ ಏನೋ ಹುಡುಗ್ರ ಸಣ್ಣ ಸಣ್ಣ ಮಾತಾಡ್ಕಂತವ. ಪಕ್ಕದೂರಿಂದ, ಯಾ ಪಕ್ಕದೂರು ಅಲ್ಲ, ಪಕ್ಕ ದೇಶದಿಂದ ಬಂದ್ಬಿಟ್ಟು ನಮ್ಗೆ ನಮ್ಮ ಊರಕ್ಕ ಬಂದು ಈ ಥರ ಮಾತಾಡೋಣಂದ್ರ ಒಟ್ಟ ಬಿಡ್ಬಾಡ್ಲೆ, ತಲೆ ತಲೆ ಮ್ಯಾಗ ಕುಟ್ಟು ಬೊಡ್ಡಿ ಮಗುಂಗ.
ಅಯ್ಯಯ್ಯೋ, ನಿಮ್ಮ ಅನ್ಕ ಇವಾಗ ನೀವು ಬರಬಾರ್ದು ಬರ ನನ್ನ ಅಳಿಯು ಹಿಡ್ಕೊಂಡು ಹೊಡಿತಿದ್ದೀರಲ್ರೋ, ಯಾಕ್ರ ಹಿಂಗೆ ಹೊಡಿಯಕತ್ತೀರಿ? ಅಯ್ಯಯ್ಯೋ, ನನ್ನ ಮಗಳು ಏನಾರು ನೋಡ್ಬಿಟ್ರ ಅಂದ್ಕೊಂಡ್ಬಿಡುತ್ತಲ್ಲೋ ಬಡ್ಡಿ ಮಕ್ಳು, ಎದಕ್ರ ಹೊಡಿತಿದ್ದೀರಿ ನನ್ನ ಮಗ ನನ್ನ ಅಳಿಯಂಗ? ಒಟ್ಟ ನಿಮಗೆ ಬರ್ಬಾರ್ದು ಬರ್ದಬಾರ್ದೇನಾ? ನಿನ್ಗೆ ಚಾಪಿಸ್ಕೊಂಡು ಹೋಗ್ಬಾರ್ದೇನಾ? ನನ್ನ ಅಳಿಯಂಗ ಹೊಡಿಯಕತ್ತೀರಲ್ರೋ?
ಏನ್ ಚಿಕ್ಕವ, ನೀನು ಅಳಿಯಂಗ್ ಹೊಡಿಯೋದಲ್ಲ, ಇನ್ನ ತಲೆ ತಲೆ ಮ್ಯಾಗ ಕುಟ್ಟುಮು. ಹ್ಞೂ, ಎಂತ ಮಾತಂತಾನೆ ಗೊತ್ತೇನ? ಅವ್ನ ಕೈಯ ಕೇಳು, ನಿನ್ನೆ ಕೇಳ್ಕ ಯಾರು ನೀನು ಅಂತೇಳಿ. ಆ ಇಂಥ ಮಾತುಗಳು ಯಾರೋ ಹೇಳ್ಕೊಟ್ಟಿರೋರು ಅವ್ನ್ಗ. ಒಟ್ಟಿಗೆ ನಾನು ತಿಂತಾನ, ಸಗಣಿ ತಿಂತಾನ ಬೋಡಿ ಮಗ. ಹ್ಞೂ, ಎಂಡೆನ ತಿನ್ನೋದು ಬಿಡ. ಹಾಂ, ಸಗಣಿನ ತಿನ್ನೋದು, ಇನ್ನೇನು ತಿನ್ನಕ್ಕಿಲ್ಲ ಅವನು ಬೋಳಿ ಮಗ.
ಎಲ್ಲ ಏನೆಲ್ಲ ಅನ್ಬಾರ್ದು ಅನ್ಬಿಟ್ಟ ನನ್ನ ಅಳಿ ಮಯ್ಯ. ಎದಕ್ಕಂಗೆ ಹಿಡ್ಕೊಂಡು ಹೊಡಿತಿದ್ರಿ? ಬಿಡ್ರಿ. ಹ್ಞೂ, ನನ್ನ ಮಗಳು ನೋಡಿದ್ರೆ ಅಂದ್ಕೊಂಡ್ಬಿಡ್ತಾಳೆ, ಬಿಡ್ರಲ್ಲ, ಎದಕ್ಕಂಗೆ ಹೊಡಿತೀರಿ? ಅಯ್ಯೋ, ಮಿಟ್ರು ಬಿಡ್ತಾವ. ಹಾಂ, ನಿಮ್ ಗೊಟ್ಟ ಸರಿ ಇಲ್ಲ ಬಿಡ, ಬಿಡ್ರು. ಅಯ್ಯೋ ಮಮ್ಮಿ, ಇದೇನೇ ಇದು? ನಮ್ಮ ಹುಡುಗನ ಹಿಂಗೆ ಹಿಡ್ಕೊಂಡು ಕೆಳಗೆ ಕೂರ್ಸೋರೆ. ಅಯ್ಯೋ ಬಿಡಿತವ, ಯಾಕ್ರಲ್ಲ? ಬಿಡ್ರಲ್ಲ ಬಿಡ್ರಲ್ಲ, ನಮ್ಮ ಹುಡುಗ ಏನಿಲ್ಲ ಅಂತ ತಪ್ಪು ಮಾಡ್ದ, ಬಿಟ್ರಲ್ಲ. ಅಯ್ಯೋ ಮಾರಯ್ಯ, ಎದಕ್ಕ ಹಿಂಗೆ ಹಿಡ್ಕೊಂಡಾರ ಕೈನ? ಬಿಡೋ ಬಿಡೋ, ಅಯ್ಯೋ ಮಿಟ್ರು ಕೊಡ್ತಾರ, ಬಿಡ್ರು.
ಹಾ, ನೀನೇನಂತಿದ್ಯಾ ಪೊಡ್ಡಿ ಮಗ? ಅದೇ ಅಂದ. ಹಾ, ನಮ್ಗ ನೀನು ಮೇಂಟ್ರು ಗೊತ್ತೋನು, ನೀನು ಅದೇನೋ ಅಂದ ಬೊಸುಡಿ ಮಗ, ನೀನು ಏಳ್ ಮಿಂಟಿ ಅದೇನೇನೋ ಅಂತ ನಮ್ಮ ಬೋಡಿ ಮಗ ನಮ್ಮ ಹತ್ರಕ್ಕೆ ಬಂದ್ಬಿಟ್ಟು ಇಂಥವೆಲ್ಲ ಕೆಟ್ಟ ಕೆಟ್ಟ ಮಾತು ಅನ್ಸ್ಕೊಳಕ ಎತ್ತ ಮಾಡಿ ನಮ್ಮ ನೀನು ಎತ್ತ ಮಾಡಿ ಅಂತ ಕೇಳ್ತಿರೋದು. ಒಟ್ಟ ತಲೆ ತಲೆ ಮ್ಯಾಗ ಕುದ್ದೀವಿ ಅಂದ್ರೆ ನೋಡು. ನಿನ್ಗೆ ನಮ್ಮ ಗಂಡಂಗು ಹೇಳ್ಕೊಳಕ್ ಬಂದಿ ಏನೋ ಈ ಊರಾಕ ನೀನು ಕರ್ಕೊಂಡು? ಈ ಊರಾಗ ಹುಟ್ಟು ಬೆಳ್ದವ್ರು ಬೇಕಾದ್ರೆ ಹೆಂಗಾರು ಮಾತಾಡ್ಕೊತಾರ. ಅದನ್ನ ಬಿಟ್ಟು ಹೊರಗಿನ ದೇಶದಿಂದ ಬಂದವ್ರು ಏನಾರು ಮಿಂಟ್ರು ಕೊಡ್ತಾನ ಪಟ್ರು ಕೊಡ್ತಾನ ಅಂದಾನಂದ್ರ ಕೆಳಕಾಕ್ ನಗ್ಬಿಡ್ತೀವಿ, ತುಳ್ದು ಬಿಡ್ತೀವಿ, ತಿಳ್ಕೊಂಬಿಡು ಬಾಡಿ ಎಣೆ.
ಅಯ್ಯಯ್ಯೋ, ಈ ಊರಾಗ ಬಂದು ಇಂಥ ಮಾತಂದವನೇ ಬಡ್ಡ ಇದೆ ಇವನು. ಅಯ್ಯಯ್ಯೋ, ಇವ್ರು ಬಿಟ್ಟಾರೆ ಊರವು. ಅಯ್ಯೋ ಭಗವಂತ, ಇದೇನಪ್ಪ ನನ್ನ ಗಂಡ ಮಾಡ್ರೆ ಎಡವಟ್ಟು, ಇನ್ನ ಗಂಡ ಆಗಿಲ್ಲ, ಗಂಡ ಆಗೋನ್ ಮಾಡ್ಕೊಂಡ್ರೆ ಎಡವಟ್ಟು ಕೊಟ್ಟ ಬಿಡ್ತಾವೇನ ಇವು. ಅಯ್ಯೋ ವಿಧಿಯೇ, ಎಂಥ ಪರಿಸ್ಥಿತಿ ತಂದ್ಬಿಟ್ಟ ವಿಧಿಯೇ. ನನ್ನ ಗಂಡಂಗೆ ಯಾರ ಮುಂದೆ ಅಂದೆ ನಾನು? ಕುಡಿಯಕ್ಕೆ ಹೋದಾಗ ಅವನ ಮುಂದೆ ಅಂದೆ. ಅಯ್ಯೋ ಭಗವಂತ. ಅಲ್ಲ, ಮೊದಲೇ ಊರ್ಗಂಡು ಇಕ್ಳು ಏನು ಅನ್ನೋಂಗಿಲ್ಲ ಬಿಡೋಂಗಿಲ್ಲ ಅಂತದ್ರಾಗ ನನ್ನ ಹಳಿ ಹೋಗಿ ಹಾಂ ಮಿಡ ಕೊಡ್ತಾನೆ ಅಂದವನ ಒಟ್ಟ ಬಿಡ್ತಾರೇನ, ತಲೆ ತಲೆ ಮ್ಯಾಕ್ ಕೊಡ್ತಾರೆ ಅಷ್ಟೇ. ಹ್ಞೂ, ಅಯ್ಯೋ ಹೆಂಗಪ್ಪ ಬಿಡ್ಸ್ಕೋಗೋದು ನಳಿಮಯ್ಯನ, ಇವನ್ಗೇನೋ ಸವಾಸಾಗಬೇಕಿಲ್ಲೇನೋ. ಹಾಂ, ನಾವೇನೋ ಮಾತಾಡ್ತೀವಿ, ಇದೇದು ಕೇಳಕ್ಕೆ ಹೋಗ್ಬೇಕಿತ್ತಪ್ಪ ಇದು. ಸುಮ್ಮನೆ ಅರ್ಥ ಆಗಿಲ್ಲ ಅಂದ್ರೆ ಸುಮ್ಮನೆ ಇರ್ಬೇಕಿತ್ತು. ಹಾಂ, ನಿನ್ನ ಹೇಳಿ ಮಿಂಟಿ ಮಗ ಅಂದ್ರೆ ಬಿಡ್ತಾರ, ತಲೆ ತಲೆ ಮ್ಯಾಗ ಇನ್ನೂ ಎರಡು ಕೊಡ್ತಾರೆ ಅಷ್ಟೇ.
ಏನೆಲ್ಲ ಬೋಟಿ ಮಗನ, ಇನ್ನೊಂಕಿತ ಏನಾರು ನಮ್ಮ ಊರಾಕ ಹಾ ಇಂಥ ಮಾತ್ಗಳು ಕೆಟ್ಟ ಕೆಟ್ಟ ಮಾತು ಅಂದಿ ಅಂದ್ರ ನೀ ಎಲ್ಲ ಕಾಣಿಸ್ಕೊಂಡ್ಬಿಡ್ಬೇಕು, ಸಿಗದ ತೋರಣ ಕಟ್ಬಿಡ್ತೀನಿ. ನೋಡಕ್ಕೋಳ ಅಸ್ತಿ ಪಂಜರ ಇದ್ದಂಗಿದಿ, ಹಾ ಹಂಚಿ ಕಡ್ಡಿ ಇದ್ದಂಗ ಕಡ್ಡಿ ಕಡ್ಡಿ ನೀ ನೀನು ಬೋಡಿ ಮಗನ. ಒಟ್ಟ ಸೊಳ್ಳಿದ್ದಂಗ ಅವನ ಚುಕಡ್ ಚುಕಡ್ ಇದ್ದಂಗ ನನ್ನ ಮಗನ ಸಿಗುತ್ತೆ ತೋರಣ ಕಟ್ಬಿಡಮ್ಮ. ಒಟ್ಟ ತಲೆಗೆ ಹಚ್ಕೊಬೇಡ. ಹಾಂ, ತೋರ ಊರ್ಗ ತೋರ್ ಬ ಅದೇನೋ ತೋರಣ ಮಾಡಿ ಇಟ್ಬಿಡಮ್ಮ. ಹಾಂ, ಊರ್ ಬಾಗ್ಲಕ್ಕನೆ ಎತ್ತಕ್ ಬಿಡಮ್ಮ ಅಷ್ಟೇ. ಹಾಂ, ನಮ್ದು ಕಮಾನ ಐತಲ್ಲ ಊರ್ ಬಾಗ್ಲತ್ರ, ಈಗ ರೋಡ್ ಮಾಡ್ತಾವ್ರಲ್ಲ, ಕೆಡಬಿಟ್ಟವ್ರೆ. ಹಾಂ, ಬೇರೆ ಕಡೆ ಎಲ್ಲಾರು ಐತಿ ಕಟ್ಟಿದ್ರೆ ಐತೆ ತಗ.
ಮಮ್ಮಿ, ನಮ್ಮ ಹುಡುಗನ ಹಿಂಗೆ ನೋಡಕ್ ಆಗ್ತಿಲ್ಲ, ಒಟ್ಟ ಬಿಡ್ಸು ಮಮ್ಮಿ, ಬಿಡ್ಸು ಮಮ್ಮಿ, ನಂಗೆ ಒಟ್ಟ ಸಂಕಟ ತಂಗೈತಿದೆ, ಬಿಡ್ಸು ಮಮ್ಮಿ, ಬಿಡ್ಸು ಮಮ್ಮಿ. ನಿನ್ಗೊಂಥರ ಸಂಕಟ ಐತಿ, ಮುಚ್ಕ ಕುತ್ಕಲ್ಲ ನೋಡಿ. ಹಾಂ, ನೀನು ಅವನ ಮುಂದೆ ಅಂದಂದು ಎಲ್ಲ ಹೇಳ್ಕೊಟ್ಟೆ ಹೇಳ್ಕೊಟ್ಟೆ ಹೇಳ್ಕೊಟ್ಟು ನೋಡು ಊರ್ ಮಂದಿಗೆಲ್ಲ ಅಂದು ಆ ಕ್ಷಮ ಕೇಳ ತರ ಕುಂತಾನ. ಹೇ ಒಟ್ಟ ನೀನು ಇಂಥವೇ ಮಾಡೋದು ಬುಡ ಬುಡತದೆ ನೀನು ನೀನು ಇನ್ನ ಬಾರಿ ಇದಿ. ಹೇ ಮುಜೇವಿ, ನಿಮ್ಮ ಅಣ್ಣ ನೋಡಿದ್ರೆ ಗಾಳಿ ಆಗಿದನು ಅವನು. ಯಾವನ ಬಂದು ಗಾರ್ಡನ್ ಸಸ್ಯನ ಯಾರ ಬಡ್ಡಿ ಮಗ ಅವನು ಬಂದು ಅವನ ಆತ್ಮನ ಯಾರಿಗೂ ಕಾಣಿಸ್ತಾರ ಥರ ಮಾಡ್ಬಿಡ್ತಾರ ಹೋಗ್ಬಿಟ್ಟ. ಇಲ್ಲಿ ನೋಡಿದ್ರ ನಿನ್ ಗಂಡನೇನ ಮದುವೆ ಮಾಡಿ ಕಳ್ಸು ಮಾತಾಗ ನನ್ನ ಮಗನು ಕೇಳ್ಕಣಲ್ಲ ಬಿಡುವ ತಗ ಚೀನಾ ಹುಡುಗನ ಅನ್ಬಿಟ್ಟು ಮಾಡು ಅನ್ಕಂಡ್ರ ನೀನು ಒಟ್ಟ ಇಂಥ ಹೇಳ್ಕೊಟ್ಟು ಊರ್ ಮಂದಿ ಕೈಯಾಗ ಇದೆ ಅನ್ಸ್ಕೊಡು. ಥೂ ಬಿಡತ್ತವ ನಿಮ್ದೆ ಒಟ್ಟ ನನ್ಗೆ ಬರ್ತಿರೋ ಕೋಪ ಕಿಡ್ಕೊಂಡು ಚಚ್ಚಾಕ್ಬಿಡು ಮನಸ್ಸು ಕೋಪ ಬರ್ತಾ, ಆದ್ರೂ ತಪ್ಪಕ್ಕೆ ಕೂತೀನಿ.
ಏನೋ ತಪ್ಪಾಗ ಅನ್ಬಿಟ್ಟು ನಮ್ಮ ಹುಡುಗ ಬಿಟ್ರಲ್ಲ. ಹಾಂ, ನನ್ನ ಅಳಿಮಯ ಏನೋ ಗೊತ್ತಿದ್ದಿಲ್ಲ, ಮಾತು ಅನ್ಬಿಟ್ಟೈತೆ, ಕ್ಷಮಿಸ್ಬಿಟ್ರೆ ವೈದನ. ಹ್ಞೂ, ಏನೋ ಒಟ್ಟ ಮಾತು ಬರೋಕಿಲ್ಲ ಅದಕ್ಕೆ, ಬೇರೆ ಮಾತುಗಳೆಲ್ಲ ಬರೋಕಿಲ್ಲ, ಏನೋ ಅಂದ್ಬಿಟ್ಟೈತೆ, ಗೊತ್ತಿದ್ದೋ ಗೊತ್ತಿಲ್ದೇನೋ, ಕ್ಷಮಿಸ್ಬಿಟ್ರೆ ವೈದನ.
ನೀವ್ ಹೇಳಕತ್ತೀರಿ ಅನ್ಬಿಟ್ಟು ಬಿಡಕತ್ತಾವಿ ಸಿಂಗಾರಮ್ಮವ್ರೆ, ಏನ್ ಬಿಡು ಸಾವುಕಾರಪ್ಪನ ಎತ್ತಿ ಅಂತೇಳಿ. ಹಾ, ಒಟ್ಟ ಇನ್ನೊಂಕಿತ ರೋಡಾಗ ಅನ್ಬೇಕಿ ನನ್ನ ಮಗ ನಾಲ್ಗೆ ನಾಲ್ಗೆ ಕುಯ್ದು ನಾ ಏನಾರಿಗೆ ಹಾಕ್ಬಿಡ್ತೀನಿ ಪೋಲ್ಟಲ್ತಿದ್ದ. ನೋಡಿದ್ರಲ್ಲ ವೀಕ್ಷಕರೇ, ನಾವು ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡು ಇದೆಲ್ಲ ಕಾಮನ್. ಹಾಂ, ಏಳು ಮೀಟ್ರ್ ಮ್ಯಾಗ ನಾವೆಲ್ಲ ನಾವು ಚಲೋ ಹೊತ್ತು ನಾವು ಮಾತಾಡ್ತಾನೆ ಇರ್ತೀವಿ, ನಮ್ಮ ಬಾಯಿಗೆ ಬರ್ತಾನೆ ಇರ್ತಾವ. ಆದ್ರೆ ಬೇರೆ ಊರಿಂದ ಬಂದವರು ನಮ್ಗೆ ಗೊಟ್ಟ ಅನ್ಬಾರ್ದು ಅಷ್ಟೇ. ನಾವು ನಾವು ಹೆಂಗಾರು ಮಾತಾಡ್ಕೊಂತೀವಿ. ಯಾವನಾರು ಬಂದು ಏ ಏಳು ಮೀಟ್ರ್ ಮಗನ ಏ ಏಳು ಮೀಟ್ರ್ ಕೊಡ್ತಾನ ಅಂದ್ರೆ ಅದು ಅನ್ಸ್ಕೊಂಬಿಡ್ತೀವೇನ? ಒಟ್ಟ ಅನ್ಸ್ಕೊಳಕಿಲ್ಲ. ಹಾಂ, ನಾವಂದ್ರೆ ಅನ್ಸ್ಕೋಬೇಕಷ್ಟ. ನಾವು ಉತ್ತರ ಕರ್ನಾಟಕದವರು, ಅವ್ರು ಬಂದಂದಾರಂದ್ರೆ ನಾವು ಒಟ್ಟ ಅನ್ಸ್ಕೊಳಕಿಲ್ಲ ಅಷ್ಟೇ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.